ಜೈ ಮಂಗಲಂ ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ ಹರ ಓಂ. ಗುರುವೇ ಸರ್ವಲೋಕಾನಾಂ ಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರುದೇವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಣನಾಥ ಸರಸ್ವತಿಂ ರವಿ ಶುಕ್ರ ಬೃಹಸ್ಪತಿಂ ಪಂಚೈತಾಂ ಸಮಸ್ಮರೆ ನಿತ್ಯಂ ವೇದವಾಣಿಂ ಪ್ರವರ್ತತೆ. ಯಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾಂ ತ್ರಯೋ ಸಂಸ್ಮರಣಾರ್ಥಪುಂ ಸಾಂ ಸರ್ವತೋ ಜಯಮಂಗಲಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿತಿ ಶಮಮಂಗಳಂ ಏಷಾಂ ಹೃದಿಸ್ಥೋ ಭಗವಾನ್ ಮಂಗಳಾಯತನಂ ಶಿವಃ. ಓಂ ಶಿವ ಶಿವ ಶಂಭೋರಾಜ್ಞೆಯ. ಹಾಂ, ಎಲ್ಲರೂ ಕೈ ಮುಗಿರಿ.
ಹಿಂದೆ ಕೂತವ್ರು ಮುಂದೆ ಕೂತವ್ರು ಅಪ್ಪವ್ರ ಆದೇಶ ಆಗ್ಯದ, ಎಲ್ಲರೂ ಕೈ ಮುಗಿ ಎಷ್ಟು ಮುಗಿರಮ್ಮ ಸಾಕು. ಹಾ
ಈಗ ಮಹಾಸಂಕಲ್ಪ ನಡೀತದೆ. ಶಿವ ಶಿವ ಶಂಭೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣೋ ದ್ವಿತೀಯ ಪ್ರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೆ ಶ್ರೀಶಾಲಿವಾನಶಕೆ ವೀರಭದ್ರಾವತಾರೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಂ ಮಧ್ಯೆ ಶ್ರೀಮನ್ ನೃಪ ಶಾಲಿವಾನಶಕೆ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸು ನಾಮ ಸಂವತ್ಸರ ಅಷ್ಟಮಿ ತಿಥಿ ಶುಕ್ಲಪಕ್ಷ ಆಶ್ವೀಜ ಮಾಸ ಪೂರ್ವಾಷಾಢ ನಕ್ಷತ್ರ ಮಂಗಳವಾಸರೆ ಶೋಭನ ನಾಮಕರಣೆ ಶೋಭನಾಮಯೋಗ ಭವನಾಮಕರಣಾಯುಕ್ತಾಯಾಮ್. ಈಗ ಪರಮ ಪೂಜ್ಯರು ಹೇಗೆ ಹೇಳ್ತಾರೆ ತಾವೆಲ್ಲರೂ ಹೇಳಬೇಕು.
ಮಮ ಎಲ್ಲರೂ ಹೇಳಬೇಕು.
ಮಮ ಎಲ್ಲರೂ ಅನ್ರಿ.
ಮಮ ಕಾಯಕ ವಾಚಕ ಮಾನಸಿಕ ಜ್ಞಾತ ಅಜ್ಞಾತ
ಮಮ ಕಾಯಕ ವಾಚಕ ಮಾನಸಿಕ ಜ್ಞಾತ ಅಜ್ಞಾತ
ಅಜ್ಞಾತ
ಸಕಲ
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 ಪಾಪ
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 ವಿಮೋಚನಾರ್ಥಂ ಶಿವಭಕ್ತಿ ಶಿವಜ್ಞಾನ ಸಂಪತ್ ಅಭಿವೃದ್ಧ್ಯರ್ಥಂ ಆಗಾಮಿ
ವಿಮೋಚನಾರ್ಥಂ ಶಿವಭಕ್ತಿ ಶಿವಜ್ಞಾನ ಸಂಪತ್ ಅಭಿವೃದ್ಧ್ಯರ್ಥಂ
ಆಗಾಮಿ
ಸಂಚಿತ ಪ್ರಾರಬ್ಧ ಕರ್ಮ ರೋಗ ತಾಪತ್ರಯ ನಿವಾರಣಾರ್ಥೆ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ವಾಹನ ಭಯ ಚೋರ ಭಯ ಮೃತ್ಯು ಭಯ ಅಪಮೃತ್ಯು ಭಯ ಸಮಸ್ತ ದೋ ದೋಷ ಪಾಪ ನಿವಾರಣಾರ್ಥೆ ಭಯ ನಿವಾರಣಾರ್ಥೆ ಅಸ್ಮಾಕಂ ಗ್ರಾಮೇ ಅಸ್ಮಿನ್ ಶುಭ ದಿವಸೆ ಗೋಧೂಳಿ ಶುಭ ಸಮಯೇ ಶ್ರೀ ಅಂಬಾಭವಾನಿ ಸಾನ್ನಿಧ್ಯೇನ ಅಹಂ ಸಂಕಲ್ಪೆ ಇದಂ ಕೃತ್ವ ಈ ಈ ನಾಡಿಗೆ ಮಳೆ ಮಳೆಗೆ ತಕ್ಕ ಬೆಳೆ ಬೆಳೆಗೆ ತಕ್ಕ ಬೆಲೆ ಆ ರೈತನಿಗೆ ರಟ್ಟೆಗೆ ಶಕ್ತಿಯನ್ನು ದಯಪಾಲಿಸು.
ಪ್ರಾರಬ್ಧ ಕರ್ಮ ರೋಗ ತಾಪತ್ರಯ ನಿವಾರಣಾರ್ಥೆ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ವಾಹನ ಭಯ ಚೋರ ಭಯ ಮೃತ್ಯು ಭಯ ಅಪಮೃತ್ಯು ಭಯ ಸಮಸ್ತ ದೋಷ ಪಾಪ ನಿವಾರಣಾರ್ಥೆ ಭಯ ನಿವಾರಣಾರ್ಥೆ ಅಸ್ಮಾಕಂ ಗ್ರಾಮೇ ಅಸ್ಮಿನ್ ಶುಭ ದಿವಸೆ ಗೋಧೂಳಿ ಶುಭ ಸಮಯೇ ಶ್ರೀ ಅಂಬಾ ಭವಾನಿ ಸಾನ್ನಿಧ್ಯೇನ ಅಹಂ ಸಂಕಲ್ಪೆ ಇದಂ ಕೃತ್ವ ಈ ನಾಡಿಗೆ ಮಳೆ ಮಳೆಗೆ ತಕ್ಕ ಬೆಳೆ ಬೆಳೆಗೆ ತಕ್ಕ ಬೆಲೆ ಆ ರೈತನಿಗೆ ರಟ್ಟೆಗೆ ಶಕ್ತಿಯನ್ನು ದಯಪಾಲಿಸು.
ನಮ್ಮನ್ನೆಲ್ಲ ಕಾಯುತ್ತಿರುವ ವೀರ ಯೋಧರ ರಟ್ಟೆಗೆ ಶಕ್ತಿಯನ್ನು ನೀಡು.
ನಮ್ಮನ್ನೆಲ್ಲ ಕಾಯುತ್ತಿರುವ ವೀರ ಯೋಧರ ರಟ್ಟೆಗೆ ಶಕ್ತಿಯನ್ನು ನೀಡು.
ಇದಂ ಸಂಕಲ್ಪೆ.
ಇದಂ ಸಂಕಲ್ಪೆ.
ಎಲ್ಲರೂ ಜಯಘೋಷ ಮಾಡ್ರಿ. ಅಂಬಾ ಭವಾನಿ ಮಾತಾ ಕಿ, ಜಗಜ್ಜನನಿ ಶಾಂಭವಿ ಮಾತಾ ಕಿ.
ಅವು ತೆಗೀರಿ ಸೈಡಿಗೆ, ಸೈಡಿಗೆ ಇಡ್ರಿ. ಹ್ಞೂ ಈಗ ಅವಿಷ್ಟಕ್ಕೆ ಅಪ್ಪರ ಕೈಲಿ ಹಸ್ತ ಇವೆಲ್ಲ ನೀವು ಬರ್ರಿ, ಒಂದೊಂದು ಅಪ್ಪರ ಹತ್ರ ಒಯ್ರಿ, ಹಸ್ತ ಮುಡ್ತಾರ. ಮ್ಯಾಗ ಬರ್ರಿ ಹಸ್ತ. ಹ್ಞೂ ಇದನ್ನು ಕೊಡು ಜಂಪರ್ ಪೀಸಿಂದ. ಹಣ್ಣು ಹೋಗ್ಯಾವ. ಮೊದಲು ವರ್ಷ ಹಂಗೆ ಕುಂಕುಮ ಹಚ್ತಿರಲ್ರಿ, ಮೊದಲು ಕುಂಕುಮ ಹಚ್ಕೋತೋರಿ, ದಂಡಿ ಕಟ್ಕೋತೋರಿ, ಉಡಿ ತುಂಬ್ಕೋತೋರಿ. ಇನ್ನೊಂದು ನಾಲ್ಕು ಜನ, ಒಂಬತ್ತು ಮಂದಿ ಆತ್ರಿ, ಒಂದು ನಾಲ್ಕು ಜನ ಬರ್ರಿ ಅಮ್ಮ. ಇನ್ನೊಂದು ನಾಲ್ಕು ಜನ ಬರ್ರಿ, ನಿಮಗೆ ಲಾಸ್ಟಿಗೆ ತುಂಬ್ತಾರ ಉಡಿ. ನಾಲ್ಕು ಒಂಬತ್ತು ಜನ ಮಾಡ್ರಿ ಸಾಕು, ಹೆಚ್ಚಿಗೆ ಬೇಡ. ಹ್ಞೂ ಈಗ ಮೊದಲ ಕುಂಕುಮ ಹಚ್ಚ್ರಿ, ಆಮೇಲೆ ದಂಡಿ ಕಟ್ರಿ, ಆಮೇಲೆ ಉಡಿ ತುಂಬ್ಕೋತ ಹೋರಿ. ನೀವು ನಿಧಾನವಾಗಿ ಉಡಿ ತುಂಬೋದ್ರಂದ್ರೆ ಗವೈಗಳು ಮಂಗಳ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಶೃಂಗಾರ ಅನ್ನುವಂಥ ಸುಂದರವಾಗಿರ್ತಕ್ಕಂಥ ಗೀತೆಯನ್ನು ಹಾಡ್ತಾರೆ. ಶುರು ಮಾಡ್ರಿ.
ಗುಣವತಿಯರಿಗೆ ನೀಲಿ ಬಳೆಗಳು ಗುಣಸಾಗರಿಯಂತೆ, ಗುಣಪೂಜ್ಯತೆಗೆ ಭಾರತ ನಾರಿಗೆ ಬಳೆಗಳು ಬೇಕಂತೆ, ಬಳೆಗಳು ಬೇಕಂತೆ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾರ, ಮಂಗಲ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ. ಮುಂಗೈಯಲ್ಲಿ ಗೌರಿ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾರ. ಹಸಿರು ಬಳೆಗಳು ಧರಿಸಿಕೊಂಡರೆ ಗೌರಿಗೆ ಹರುಷಂತೆ, ಹಸಿರು ಬಳೆಗಳು ಧರಿಸಿಕೊಂಡರೆ ಗೌರಿಗೆ ಹರುಷಂತೆ, ತಂಗಿ ಗೌರಿಗೆ ಹರುಷಂತೆ. ಕುಸುರೆಯ ಬಳೆಗಳು ಧರಿಸಿಕೊಂಡರೆ ಲಕ್ಷ್ಮಿಯು ನೀನಂತೆ, ಕುಸುರೆಯ ಬಳೆಗಳು ಧರಿಸಿಕೊಂಡರೆ ಲಕ್ಷ್ಮಿಯು ನೀನಂತೆ, ತಂಗಿ ಲಕ್ಷ್ಮಿಯು ನೀನಂತೆ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾರ. ಋತುಮತಿಯಾಗಲಿ ಮದುವೆಯಾಗಲಿ ಬಸುರೆಯಾಗಿರಲಿ, ಋತುಮತಿಯಾಗಲಿ ಮದುವೆಯಾಗಲಿ ಬಸುರೆಯಾಗಿರಲಿ, ತಂಗಿ ಬಸುರೆಯಾಗಿರಲಿ. ಸತಿಯ ಕರದಲ್ಲಿ ಹಸಿರು ಬಳೆಗಳು ಸತತ ಶೋಭಿಸಲಿ, ಸತಿಯ ಕರದಲ್ಲಿ ಹಸಿರು ಬಳೆಗಳು ಸತತ ಶೋಭಿಸಲಿ, ತಂಗಿ ಸತತ ಶೋಭಿಸಲಿ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾರ.
ಬಿಳಿಯ ಬಣ್ಣದ ಬಳೆಗಳು ಧರಿಸಲು ಶಾರದೆ ನೀನಂತ, ಬಿಳಿಯ ಬಣ್ಣದ ಬಳೆಗಳು ಧರಿಸಲು ಶಾರದೆ ನೀನಂತ, ತಂಗಿ ಶಾರದೆ ನೀನಂತ. ಹೊಳೆಯುವ ಕೆಂಪು ಬಳೆಗಳು ಧರಿಸಲು ಲಕ್ಷ್ಮಿಯು ನೀನಂತ, ಹೊಳೆಯುವ ಕೆಂಪು ಬಳೆಗಳು ಧರಿಸಲು ಲಕ್ಷ್ಮಿಯು ವಾಸಂತ, ತಂಗಿ ಲಕ್ಷ್ಮಿಯು ವಾಸಂತ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾರ. ಗುಣವತಿಯರಿಗೆ ನೀಲಿ ಬಳೆಗಳು ಗುಣಸಾಗರಿಯಂತೆ, ಗುಣವತಿಯರಿಗೆ ನೀಲಿ ಬಳೆಗಳು ಗುಣಸಾಗರಿಯಂತೆ, ತಂಗಿ ಗುಣಸಾಗರಿಯಂತೆ. ಗುಣಪೂಜತೆಗೆ ಭಾರತ ನಾರಿಗೆ ಬಳೆಗಳು ಬೇಕಂತೆ, ಗುಣಪೂಜತೆಗೆ ಭಾರತ ನಾರಿಗೆ ಬಳೆಗಳು ಬೇಕಂತೆ, ತಂಗಿ ಬಳೆಗಳು ಬೇಕಂತೆ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾರ. ಚಿಕ್ಕಿಯ ಬಳೆಗಳು ಲಕಲಕ ಹೊಳೆಯಲು ಇಂದ್ರನ ಸತಿಯಂತೆ, ಚಿಕ್ಕಿಯ ಬಳೆಗಳು ಲಕಲಕ ಹೊಳೆಯಲು ಇಂದ್ರನ ಸತಿಯಂತೆ, ತಂಗಿ ಇಂದ್ರನ ಸತಿಯಂತೆ. ವರ ಚಿಕ್ಕ ಮಣ್ಣು ರೇಷನ ಸತಿಗೆ ಬಳೆಗಳು ಬೇಕಂತೆ, ವರ ಚಿಕ್ಕ ಮಣ್ಣು ರೇಷನ ಸತಿಗೆ ಮಂಗಲ ಬಳೆಯಂತೆ, ತಂಗಿ ಮಂಗಲ ಬಳೆಯಂತೆ. ಮಂಗಲ ಬಳೆಗಳು ಮಂಗಲ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ. ಮುಂಗೈಯಲ್ಲಿ ಗೌರಿ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಮಂಗಲ ಬಳೆಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾರ, ಕರದಲ್ಲಿ ಬಂಗಾರ, ತಂಗಿ ಕರದಲ್ಲಿ ಬಂಗಾರ.
ಪರಮ ಪೂಜ್ಯರ ಪಾವನ ಸಾನ್ನಿಧ್ಯದೊಳಗ ಸರ್ವ ಸುಮಂಗಲಿಯರಿಗೆ ಉಡಿ ತುಂಬುವಂಥ ಭವ್ಯವಾದ ಕಾರ್ಯಕ್ರಮ ಅಪೌರ ಸನ್ನಿಧಾನದೊಳಗ ಊರಿಗೆ, ನಾಡಿಗೆ, ರೈತನಿಗೆ, ಅನ್ನದಾತನಿಗೆ ಒಳಿತಾಗಲಿ ಅಂತ ತಿಳ್ಕೊಂಡು ಸಂಕಲ್ಪವನ್ನು ದಯಪಾಲಿಸಿದ್ದಾರೆ. ಇನ್ನೊಂದು ಗೀತೆಯನ್ನು ಗವೈಗಳು ಹಾಡ್ತಾರೆ, ನಾವೆಲ್ಲರೂ ಕೇಳೋಣ.